ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಕಲ್ಲಂಗಡಿ ಹಣ್ಣಿನಿಂದ ಜ್ಯೂಸ್ ಮಾಡುವಂತ ತೊಗೊಂಡಿದ್ದೀನಿ. ಇದು ಗ್ರೈಂಡ್ರ್ ಮಿಕ್ಸರ್ಗೆ ಹಾಕಲಿಕ್ಕಿಲ್ಲ, ಹೀಗೆ ಮಾಡೋದು. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಒಂದು ಅರ್ಧ ಪ್ಯಾಕೆಟು ನಂದಿನಿ ಶುಭಮ್ ಹಾಲು ತೊಗೊಂಡಿದ್ದೀನಿ. ಈ ಪಾತ್ರೆ ಇಟ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕಾಸಲಿಲ್ಲ, ಹೀಗೆ ಹಾಕ್ತಾಯಿದ್ದೀನಿ ನಾನು. ಒಳ್ಳೇದಿರ್ತದೆ ಜ್ಯೂಸ್ ಮಾಡಲಿಕ್ಕೆ ತಣ್ಣಗೆ. ಒಂದು ಇಷ್ಟು ಐಸ್ ಕ್ಯೂಬ್ಸ್ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು. ಒಂದು ಟ್ರೇ ತೊಗೊಂಡಿದ್ದೀನಿ ಐಸ್ ಕ್ಯೂಬ್ಸು, ಇದಕ್ಕೆ ಹಾಕ್ಕೊಳ್ಳುವ ಈಗ. ಕಾಮಕಸ್ತೂರಿ ಬೀಜನ ಮುಂಚೆನೇ ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಈಗ ಬೇಸಿಗೆಗಾಲಕ್ಕೆ ಹೇಳಿ ಮಾಡಿಸಿದಂಥ ರೆಸಿಪಿ. ತಂಪಾಗಿರ್ತದೆ, ಕೂಲ್ ಕೂಲಾಗಿ. ಕಲ್ಲಂಗಡಿ ಹಣ್ಣು ಕೂಡ ಒಳ್ಳೆಯದು, ಹಾಲು ಎಲ್ಲದು ಒಳ್ಳೆಯದೇ ಆರೋಗ್ಯಕ್ಕೆ. ನೀವು ಸಹ ಮಾಡಿ ಟ್ರೈ ಮಾಡಿ. ಕಲ್ಲಂಗಡಿ ಹಣ್ಣು ಸೇರಿಸುವ ಈಗ. ಒಂದು ಅರ್ಧ ಒಂದು ಕಲ್ಲಂಗಡಿ ಹಣ್ಣಿನಲ್ಲಿ ಒಂದು ಅರ್ಧ ಕಟ್ ಮಾಡಿ, ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬೀಜ ತೆಗೆದು ಮಿಕ್ಸ್ ಮಾಡಿದರೆ ಆಯ್ತು. ಸಕ್ಕರೆ ನೋಡ್ಕೊಂಡು ಸೇರಿಸ್ಬೇಕು. ನಾನಿಲ್ಲಿ ರೋಜು ಸಿರಪ್ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದರಲ್ಲೇ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತೆ ಬೇಕಂದ್ರೆ ನೋಡಿ ಸೇರಿಸ್ಕೋಬೇಕು. ರುಚಿ ಚೆನ್ನಾಗಿರ್ತದೆ, ಆರೋಗ್ಯ ಕೂಡ ಒಳ್ಳೆಯದು. ಮಿಕ್ಸ್ ಮಾಡುವ ಈಗ. ಸಕ್ಕರೆ ನೋಡಿಕೊಂಡು ಸೇರಿಸುವ. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ಎಲ್ಲ, ವಯಸ್ಸಾದವ್ರಿಗೆ ಆಯಿತು, ಎಲ್ಲರಿಗೆ ಆಯ್ತು, ಹೆಲ್ದಿ, ತಂಪಾಗಿರ್ತದೆ, ಹೀಟ್ ಆಗೋದಿಲ್ಲ. ಹೀಟ್ ಆಗಿದ್ದರೆ ಬಾಡಿ ಕೂಲ್ ಮಾಡ್ತದೆ. ನೋಡಿ ಎಷ್ಟು ಚೆನ್ನಾಗಾಯ್ತು. ಈ ಥರ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. ರೋಸ್ ವಾಟ್ರ್ ಸಿಹಿ ಆಗಿಲ್ಲ ಅದು. ಒಂದು ಎರಡು ಸ್ಪೂನ್ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಆದರೆ ಸಾಕಾಗ್ತದೆ. ಅದೊಂದು ಎರಡು ಸ್ಪೂನ್ ಹಾಕಿದ್ದೀನಿ, ಎರಡು ಸ್ಪೂನು ಸಕ್ಕರೆ ಆಯ್ತು, ರೆಡಿ ಆಯಿತು. ಸಕ್ಕರೆ ಒಂದು ಕರಗಿದರೆ ಗ್ಲಾಸಿಗೆ ಸರ್ವ್ ಮಾಡೋದು ಒಂದೇ ಬಾಕಿ. ಸೂಪರಾಗಿರ್ತದೆ. ಬೇಸಿಗೆ ದಿನಕ್ಕೆ ಹೇಳಿ ಮಾಡಿಸಿದಂಥ ರೆಸಿಪಿ. ಈ ಥರ ಕಲ್ಲಂಗಡಿ ತಂದರೆ ಈ ಥರ ಟ್ರೈ ಮಾಡಿ ನೋಡಿ. ಅರ್ಧ ಲೀಟ್ರ್ ಹಾಲಲ್ಲಿ ಒಂದು ನಾಲ್ಕೈದು ಗ್ಲಾಸ್ ಮೇಲೆ ಆಗ್ತದೆ, ಅಷ್ಟಾಗ್ತದೆ ಇದರಲ್ಲಿ. ನೋಡಿ ರೆಡಿಯಾಗಿದೆ ಈಗ ಕಲ್ಲಂಗಡಿ ಜ್ಯೂಸು. ಹಾಕ್ಕೊಳ್ಳುವ ಗ್ಲಾಸಿಗೆ. ಗ್ಲಾಸ್ ತೊಗೊಂಡಿದ್ದೀನಿ ನಾನು, ನಾಲ್ಕು ಹಾಕ್ಕೊಳ್ತಾ ಇದ್ದೀನಿ. ತಿಂತಾ ಕುಡಿತಾ ಇದ್ದರೆ ಹಾಗೆ ಇನ್ನೂ ಬೇಕು ಬೇಕು ಅನ್ಸುತ್ತೆ, ಆ ಥರ ಆಗಿದೆ, ಸೂಪರಾಗಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. ಸರ್ವ್ ಮಾಡಿದ್ದೀನಿ, ನಾಲ್ಕು ಗ್ಲಾಸಿಗೆ ಹಾಕಿಟ್ಟಿದ್ದೀನಿ. ನೋಡಿ ಯಾವ ಥರ ಆಗಿದೆ, ಸೂಪರಾಗಿ ಬಂದಿದೆ. ಹೇಗೆ ತೊಗೊಂಡು ಹೀಗೆ ಕುಡಿತಾ ಇದ್ದರೆ ದೇಹಕ್ಕೆ ಕೂಡ ತಂಪು, ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು. ಮಾಡಿಕೊಡಿ, ಹೇಗೆ ಬಂತಂತ ಹೇಳಿ.